ಇಲ್ಲೆಲ್ಲ ಮಾಡ್ತೀನಿ ಫ್ರೆಂಡ್ಸ್ಗೋಸ್ಕರ ಹೋಮ್ ಸ್ಟೇ ಅಂತ.
ಹೋಮ್ ಸ್ಟೇ
ಸುಮ್ಮನೆ ಒಂದು ಫ್ರೆಂಡ್ಲಿ ಸ್ಯಾಟರ್ಡೆ ಸಂಡೇ ಹ್ಞೂ ಸ್ಟೇ ಆಗಿಬಿಟ್ಟು ಒಂದು ಒಳ್ಳೆ ನಾಟಿ ಊಟ, ಒಲೆ ಒಲೆ ಊಟ, ಹೆಲ್ತಿ ಫುಡ್ಡು, ಆರ್ಗಾನಿಕ್ ಫುಡ್ ತಿನ್ಕೊಂಡು ಹೋಗೋ ಥರ ಮಾಡೋಣ.
ಸ್ಟೇ ಆಗೋದಕ್ಕೆ. ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲ ಇದರಲ್ಲೇ ಈ ಐದು ಕುಂಟೆಯಲ್ಲೇ ನಮ್ಮ ವರ್ಷಕ್ಕೆ ಮನೆಗೆ ಬೇಕಾದಷ್ಟು ಬೆಳ್ಕೊತೀವಿ.
ಓ, ಹಾಗಾದ್ರೆ ವಾಸು ಸರ್ ಏನು ಕೊಂಡ್ಕೊಳ್ಳಲ್ಲ ಅಂದಂಗಾಯ್ತು
ಇಲ್ಲ, ನಮಗೆ ವ್ಯವಸಾಯ ಸಿನಿಮಾ ಬಿಟ್ಟರೆ ಏನೂ ಗೊತ್ತಿಲ್ಲ. ಇಲ್ಲೊಂದು ಇಲ್ಲಿ ಮೂರು ಎಕರೆ ಇದೆ, ಅಲ್ಲಿ ಒಂದು ಎಕರೆ ಒಂದೂವರೆ ಎಕರೆ ಇತ್ತು ಬೆಟ್ಟದ ಮೇಲೆ, ಫುಲ್ ಹೈಟಲ್ಲಿ ಮನೆ ಮೇಲೆ.
ಮನೆಗೋಸ್ಕರನೇ.
ಯಾಕೆ ಹಿಂಗಾಗ್ಬಿಟ್ಟೆ ನೀನು, ಹಿಂಗೆ ಮಾಡ್ತಿದ್ದೆ ಪಿಕ್ಚರ್ಗಳು, ಇಷ್ಟು ಚೆನ್ನಾಗಿತ್ತು ಅದು ಚೆನ್ನಾಗಿತ್ತು ಅಂತ ನಮ್ಮನ್ನು ಅಲ್ಲಿ ನೆಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿ ಹ್ಞೂ ಇನ್ನೊಂದು ಎರಡು ಪೆಗ್ ಜಾಸ್ತಿ ಹೊಡೆಯೋ ಥರ ಮಾಡಿ.
ಹೇಳಿ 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 ಇನ್ನು ಜಾಸ್ತಿ ಡ್ರಿಂಕ್ ಜಾಸ್ತಿ.
ಮೆಜೆಸ್ಟಿಕ್ಕು ನಮ್ಮದು ಫ್ರೆಂಡ್ಸ್ ಎರಡು ಒಟ್ಟಿಗೆ ಬಂದ್ವಿ.
ಹ್ಮ್
ಈಗ ದರ್ಶನ್ ಅವರು ಎಲ್ಲಿದ್ದಾರೆ, ನಾನು ಎಲ್ಲಿದ್ದೀನಿ. ಎರಡು ಸಾವಿರ ಇಸ್ವಿಯಲ್ಲಿ ನಾನು ಡಿಸೈಡ್ ಮಾಡಿ ಇಲ್ಲಿಗೆ ಬರೋಕ್ಕೆ ಹತ್ತು ವರ್ಷ ಆಯಿತು. ಜಮೀನು ತಗೊಂಡು ಮನೆ ಕಟ್ಟಿದೆ, ದೊಡ್ಡ ಮನೆ. ನಮ್ಮ ತಾಯಿ ಇದ್ರು ಅವಾಗ, ಜಯಶ್ರೀದೇವಿ ನಮ್ಮ. ಅಲ್ಲಿಂದ ಅರಮನೆಯಿಂದ ಬಂದು ಗುಡಿಸ್ಲಿಕ್ಕೆ ಬಂದ್ಬಿಟ್ಟು.
ಹಲೋ ಸ್ನೇಹಿತರೆ, ಎಲ್ಲಿಗೆ ಬಂದಿದ್ದೀರಾ ಇವತ್ತು?
ಇವತ್ತು ದೊಡ್ಡಬಳ್ಳಾಪುರದ ಹತ್ರ ಇರುವಂತ ಮಾಕ್ಲಿ ಬೆಟ್ಟದ ತಪ್ಲಿಗೆ ಹೋಗ್ತಾ ಇದ್ದೀವಿ. ಬೆಟ್ಟದ ಕೆಳಗಡೆ ನಮ್ಮ ಫ್ರೆಂಡ್ಸ್ ವಾಸು ಅವ್ರನ್ನ ಮೀಟ್ ಮಾಡೋಣ ಅಂತ ಹೇಳಿ ರೈಟಿಗೆ ತೋರಿಸ್ತಾ ಇದೆ ವಾಸು ಸರ್.
Your destination is on the right.
ಹಂಗಾರೆ ಇಲ್ಲೇ ರೈಟ್ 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 ಹಂಗಾರೆ ವಾಸು ಸರ್ ಯಾವಾಗ್ಲೂನು ಗೂಗಲ್ ಮ್ಯಾಪ್ ಹೇಳ್ತಾ ಇದೆಯಲ್ಲ ರೈಟ್ ಅಂತ ಹೇಳಿ.
ಹೌದು,
ಬನ್ನಿ ಹೋಗೋಣ. ವಾಸು ಸರ್ ತೋಟ ಹೇಗಿದೆ ಮತ್ತೆ ಅದ್ರ ಜೊತೆಗೆ ಇವಾಗ ಸ್ವಲ್ಪ ವಾಸ್ತು ಪ್ರಕಾರ ಎಲ್ಲ ಎಲ್ಲ ರೈಟ್ ಅಂತ ಹೇಳಿದ್ರು ಇದೆ ಅನ್ಸುತ್ತೆ.
ಇದೆ.
ಅವ್ರು ಯಾವಾಗ್ಲೂ ರೈಟ್ ಅಲ್ಲೇ ಇರ್ತಾರೆ. ರೈಟ್ ಪರ್ಸನ್, ರೈಟ್ ಜಾಗನ ಚೂಸ್ ಮಾಡ್ಕೊಂಡಿದ್ದಾರೆ. ಗೂಗಲ್ ಮ್ಯಾಪಿಗೂ ಗೊತ್ತು, ಅದಕ್ಕೆ your destination is right ಅಂತ ಹೇಳ್ತಾ ಇತ್ತು. ಇವಾಗ ಬೇರೆ ವಾಸ್ತು ಗಿಸ್ತು ಅಂತೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ವಾಸ್ತು ಪ್ರಕಾರನೇ ಅವ್ರ ಮನೆ ಕಟ್ಟಿದಾರ. ವಾಸ್ತು ಪ್ರಕಾರ ನೋಡಿನೇ ತೋಟ ತಗೊಂಡಿದ್ದಾರ. ಹೇಗೆ ಏನಂತ ಕೇಳೋಣ ಬನ್ನಿ. ಟ್ರೈನ್ ಟ್ರೈನ್ ಬರ್ತಾ ಇದೆ ಆಕಾಶ್.
ವಾಸು ವಾಸು ಅವ್ರಿಗೆ ಫೋನ್ ಮಾಡ್ತಾ ಇದ್ದಾರೆ ನಂದಿನಿ ಅವರು. ನಾವಿವತ್ತು ದೊಡ್ಡಬಳ್ಳಾಪುರದಲ್ಲಿ ಒಂದು ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ನೋಡಿ, ಎಂತ ಬೆಟ್ಟದ ತಪ್ಪಲಲ್ಲಿ ಫ್ರೆಂಡ್ಸ್ ವಾಸು ಅವ್ರ ಮನೆ ಇದೆ ಅಂತ ಹೇಳಿದ್ರೆ ಸಖತ್ತಾಗಿದೆ.
ಆ ಸರ್ ಇಲ್ಲೇ ಟ್ರೈನ್ ಹೋಗ್ತಾ ಇದೆ, ಅದ್ರ ಹಿಂದೆ ರೈಟಿಗೆ ಅಂತ ಹೇಳಿ ಡೆಸ್ಟಿನೇಷನ್ ಲಾಸ್ಟ್ ಆಯ್ತು ಅಂತ ಹೇಳಿದ್ರು. ಇಲ್ಲೇ ನಿಲ್ಸ್ಕೊಂಡಿದ್ದೀನಿ ಸರ್ ಕಾರು. ಆ ಒಳಗಡೆ ಬಂದೆ ನಾನು. ಇಲ್ಲ, ಅದ್ರಿಂದ ಒಳಗಡೆ ರೋಡ್ ಫುಲ್ ನಿಮ್ ಮನೆ ಹತ್ರನೇ ಬಂದ್ಬಿಟ್ಟು. ಹೌದಾ, ಬನ್ನಿ ಸರ್, ನೀವೆಲ್ಲಿದ್ದೀರಾ? ಹೌದಾ, ಸರಿ ಆಯ್ತು, ಬನ್ನಿ ಬನ್ನಿ ಬನ್ನಿ. ಪಾಪ ಸಿಟಿಗೆ ಹೋಗಿದ್ರೆ ಅನ್ಸುತ್ತೆ. ಸುತ್ತಮುತ್ತ ಏನೂ ಇಲ್ಲ, ಇಲ್ಲಿ ಬರೀ ಫುಲ್ ತೋಟ. ಅಲ್ಲಿ ನೋಡಿ ಯಾರೋ ಕಬ್ಬು ಹಾಕಿದ್ದಾರೆ, ಅಲ್ಲಾರೋ ಲೇಡೀಸ್ ಎಲ್ಲ ಕೆಲಸ ಮಾಡ್ತಾ ಇದ್ರು, ಏನೋ ಕಾಳಾಗ್ತಾ ಇದ್ರು. ಅಲ್ಲಿ ನೋಡಿ ಟ್ಯಾಕ್ಟ್ರಿ ಹೊಲ ಉಳ್ತಾ ಇದೆ. ಅವರ ಮನೆಯವ್ರು ಇದ್ದಾರಂತೆ, ಹೇಳಿದಾರಂತೆ ಬನ್ನಿ ಅಂತ. ವಾಸು ಸರ್ ನಮಸ್ತೆ, ನಂದಿನಿ ಅಂತ.
ಹ್ಞೂ Akarsh, ನಿನ್ನಂತೂ
Akarsh.
ನಮಸ್ತೆ ಸರ್.
ನೋಡ್ತಾ ಇರ್ತೀನಿ, ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಮಾಡ್ತಾ ಇದೀಯಾ.
Thank you thank you sir, thank you.
Okay, ಧೈರ್ಯ ಮಾಡಿ ಎಲ್ಲ ಕಡೆ ಹೋಗಿ ಒಂದು ಹೆಣ್ಮಗಳು ಅಷ್ಟು ಧೈರ್ಯ ಮಾಡಿ ಹೋಗೋದು ಕಷ್ಟ ಅಲ್ವಾ?
ಹ್ಮ್ ಹೌದು,
ಅದಕ್ಕೆ ಬಲ ಅವರಷ್ಟೇ. ನೀನು ಒಬ್ಳಾದ್ರೆ ಹೋಗ್ತಿರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಇಲ್ಲ ಸರ್.
ಈಗ ಈಗ ಹಸ್ಬೆಂಡ್ ಪಕ್ಕದಲ್ಲೇ ಇದ್ದಾಗ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಧೈರ್ಯ ಇರುತ್ತೆ ಅದು ಅಲ್ವಾ?
ಹ್ಮ್, ಹೌದು ಹೌದು.
ಅದಕ್ಕೆ ನೀನು ಅಷ್ಟು ದೂರ ಎಲ್ಲ ಹೋಗಿ ಎಲ್ಲ ನೋಡಿಕೊಂಡು ಎಲ್ಲ ಪ್ಲಾನ್ ಮಾಡಿಕೊಂಡು ಎಲ್ಲರನ್ನು ಇಂಟರ್ವ್ಯೂ ಮಾಡಿಕೊಂಡು ಚೆನ್ನಾಗಿ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್. Thank you thank you ಪಾಪ. ನೀವು ಈ ಬ್ಯುಸಿ ಲೈಫಲ್ಲೂ ತೋಟ, ಮನೆ, ಬೆಂಗಳೂರು ಇಲ್ಲಿ ತಿರ್ಗಾಡ್ಕೊಂಡು ನಮ್ಮ ಚಾನಲ್ ನೋಡ್ತಾ ಇರ್ತೀರಲ್ಲ ಸರ್.
ಎಲ್ಲ ಬ್ಯಾಲೆನ್ಸ್ ಮಾಡ್ಬೇಕಲ್ಲಮ್ಮ, ಬ್ಯಾಲೆನ್ಸ್ ಮಾಡ್ಬೇಕು.
ಎರಡು ಮೊಬೈಲ್ ಅಷ್ಟೇನಾ? ಎಲ್ಲಾನು ಎರಡೆರಡನಾ?
ಏನಪ್ಪ ಎರಡೆರಡು ಯಾವುದಿಲ್ಲ, ಈಗೆಲ್ಲ ಡಬಲ್ ಮೀನಿಂಗ್ ಎಲ್ಲ. ಈಗ ಮನೆ ಎರಡಿದೆ, ಕಾರ್ ಎರಡಿದೆ, ಓಕೆ.
ಕೇಳಿದೆ. ಓಕೆ.
ಹೆಂಡ್ತಿ ಮಾತ್ರ ಒಂದೇ ನಮ್ಮ, ಎರಡಿಲ್ಲ. ಓಕೆ, ಮಗ ಒಬ್ಬನೇ, ಹೆಂಡ್ತಿ ಒಬ್ಬರೇ ಅಷ್ಟೇ.
ಒಳ್ಳೆ ಬ್ಯೂಟಿಫುಲ್ ವೆದರ್ ಅಲ್ಲಿ ಮನೆ ಕಟ್ಟಿದ್ದೀರಾ ಸರ್.
ಹಾಂ, ಹೌದು ಹೌದು
ಏನೇ ಆಗ್ಲಿ ಬ್ಯೂಟಿಫುಲ್ ವೆದರ್ ಇದೆ. ಪಕ್ಕದಲ್ಲಿ ಬೆಟ್ಟ, ಪಕ್ಕದಲ್ಲಿ ತೋಟ, ಈ ಕಡೆ ಮನೆ, ಎಲ್ಲ ಬ್ಯೂಟಿಫುಲ್ ಆಗಿದೆ.
ಹೌದು. ಹ್ಞೂ ಹ್ಞೂ
ವಾಸು ಸರ್, ನಿಮ್ ಬಗ್ಗೆ ಇಂಟ್ರೊಡಕ್ಷನೇ ಕೊಡೋದು ಬೇಡ ನಮ್ಮ ವೀಕ್ಷಕರಿಗೆ.
ಹ್ಞೂ
ಯಾಕೆಂತ ಹೇಳಿದ್ರೆ ಫ್ರೆಂಡ್ಸ್ ವಾಸು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಅಷ್ಟು ಪ್ರಸಿದ್ಧಿಯನ್ನು ಪಡೆದಿದ್ರೆ. ಇವ್ರು ಯಾವ ಹಾಡು ನಾವು ಚಿಕ್ಕದ್ರಲ್ಲಿ ಇದ್ದಾಗ ಎಲ್ಲಾ ಸ್ಕೂಲಲ್ಲಿ ಎಲ್ಲ ಹಾಕ್ತಾ ಇದ್ರು ನೋಡಿ, ಎಲ್ಲಾರ ಮನೇಲಿ, ಯಾರ ಮನೇಲಿ ಡಕ್ಕಿತ್ತು, ಟೇಪ್ ರಿಕಾರ್ಡ್ ಇತ್ತು, ರೇಡಿಯೋ ಇತ್ತು, ಎಲ್ಲ ಬರ್ತದೆ. ದೇವರು ವರನ್ನು ಕೊಟ್ರೆ ನಾ ನಿನ್ನೆ ಕೋರಿವೆ ಚೆಲುವೆ. ಎಷ್ಟು ಹುಡುಗರು ಎಷ್ಟು ಹುಡುಗಿರಿಗೆ ಆ ಕಾಲದಲ್ಲಿ ಹಾಡು ಹೇಳಿದ್ರೋ ಇದನ್ನ ಗೊತ್ತಿಲ್ಲ. ಸರ್ ಮಾತ್ರ ರಿಯಲ್ ಲೈಫಲ್ಲಿ ಅದರಿಂದ ಮಿಂಚೋಗ್ಬಿಟ್ರಿ ಅಲ್ವಾ ಸರ್?
ಅದು ದೇವ್ರ ಇಚ್ಛೆ, ಭಗವಂತನ ಇಚ್ಛೆ. ಅದು ಅದೊಂದು ಶಕ್ತಿ ಅಷ್ಟೇ. ಆ ಸಿನಿಮಾ ಎಲ್ಲರಿಗೂ ಒಂದು ಸ್ಟೆಪ್ ಸಿಗುತ್ತೆ.
ಹ್ಮ್
ಆ ಸ್ಟೆಪ್ ನನಗೆ ಸಿಕ್ತು, ನಾನು ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡ್ಕೊ ಇಲ್ಲ.
ಹ್ಮ್ ಯೂಸ್ ಮಾಡ್ಕೊಂಡಿಲ್ವಾ?
ಈಗ ಈಗ ಮೆಜೆಸ್ಟಿಕ್ಕು ನಂದು ಫ್ರೆಂಡ್ಸ್ ಎರಡು ಒಟ್ಟಿಗೆ ಬಂದ್ವಿ.
ಹ್ಮ್
ಈಗ ದರ್ಶನ್ ಅವರು ಎಲ್ಲಿದ್ದಾರೆ, ನಾನು ಎಲ್ಲಿದ್ದೀನಿ, ಕಂಪೇರ್ ಮಾಡಿ ಅವ್ರಿಗೊಂದು ಸ್ಟೆಪ್ ಸಿಕ್ತು, ಅವ್ರು ಬೇರೆ ಥರ ಸ್ಟೆಪ್ಪಲ್ಲಿ ಹಂಗೆ ಹೋದರು. ನನ್ನ ಕಾಮಿಡಿ ಹೀರೋ ಅದೇ, ನನ್ನ ಮೈನಸ್ ಆಗಿದ್ದೇನೆಂದರೆ ಆ್ಯಕ್ಷನ್ ಹೀರೋ ಆಗಿದ್ದರೆ ನಾನು ಸ್ಟೆಬಿಲಿಟಿ ಆಗ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಕಾಮಿಡಿ ಮಾಡ್ಕೊಂಡು ಬಂದಲ್ಲ, ಸೊ ಕಾಮಿಡಿ ಆಗಿದ್ದಾಗ ಸ್ಟೆಬ್ ನಿಂತ್ಕೊಳ್ಳೋಕೆ ಕಷ್ಟ.
ಹ್ಮ್
ಈಗ ಶರಣ್ ಪಾಪ ಎಷ್ಟು ಸಿನಿಮಾಗಳು ಮಾಡಿದ್ರೇನು ಈಗ ಹಿಂಗೆ ಈಗಲೂ ಇನ್ನೂ ಅವನಿಗೆ ಆ್ಯಕ್ಷನ್ ಹೀರೋ ಅಂತ ಅನ್ಸ್ಕೊಂಡಿಲ್ಲ ಪಾಪ. ಈಗಲೂ ಕಾಮಿಡಿ ಕಾಮಿಡಿ ಸ್ಟಾರೇ.
ಹೌದು, ಕಾಮಿಡಿ ಕಾಮಿಡಿ ಸ್ಟಾರ್ ಅಂತೆಲ್ಲ ಹೇಳೋದು.
ಹಂಗೆ ನಮ್ಮದು ಸ್ಟಾರ್ಟಿಂಗ್ ಏನಾಯಿತು, ಕಾಮಿಡಿ ಪರ್ಸ್ನಾಲಿಟಿ ಹೈಟು ಆ್ಯಕ್ಷನ್ ಇದ್ರೂ ಕಾಮಿಡಿ ಆಗೋಯ್ತು.
ಹ್ಮ್ ಹ್ಮ್
ಅವ್ರು ನಾಲ್ಕು ಜನ ಅಂದರೆ ನಾವು ಹಿಂಗೆ ಅದೇನಾಯಿತು, ಅಲ್ಲಿ ಬಿದ್ದಾಯ್ತು ಹೀರೋಯಿಸಮ್. ಅಲ್ಲೇನಾಗುತ್ತೆ ಒಂದು ಒಂದು ಇದು ಬರೋದಿಲ್ಲ.
ಜನ ಅದೇ ರೀತಿಯಾಗಿ ರಿಸೀವ್ ಮಾಡಿದ್ರು.
ಹೌದು, ಅದು ಅದೇನಾಗುತ್ತೆ ಈಗ ಏನೇ ಮಾಡಿದ್ರು ಈಗ ರಮೇಶ್ ಸರ್ ಆಗಲಿ ಜಗ್ಗೇಶ್ ಸರ್ ಆಗಲಿ ಇವರೆಲ್ಲ ಇದಾಗಕ್ಕಾಗಲ್ಲ. ಕಾಮಿಡಿಯಲ್ಲಿ ನಿಮಗೆ ಬರೋದಿಲ್ಲ. ಅದೇನಿದ್ರು ನಿಂತ್ಕೋಬೇಕು, ಹತ್ತು ಜನ ಹೊಡಿಬೇಕು, ಆವಾಗ ಅವನು ಹೀರೋ ಅನ್ಸ್ಕೊಳ್ಳೋದು.
ಹ್ಮ್ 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 ಅಂದ್ರೆ ನಿಮ್ಗೆ ಆಕ್ಷನ್ ಹೀರೋ ಆಗ್ಬೇಕಂತ ಡ್ರೀಮ್ ಇತ್ತು?
ಇಲ್ಲ, ತುಂಬ ಡ್ರೀಮ್ ಇತ್ತು, ಅದು ಮಾಡಿದೆ.
ಹ್ಮ್ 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 ಹ್ಮ್
ಒಂದು ಪಿಕ್ಚರಲ್ಲಿ ಫುಲ್ ಆ್ಯಕ್ಷನ್ ಎಲ್ಲ ಮಾಡಿದೆ. ಡ್ರೀಮ್ಸ್ ಅಂತ ಪಿಕ್ಚರಲ್ಲಿ ಆ್ಯಕ್ಸ್ ಆ್ಯಕ್ಷನ್ ಮಾಡಿದೆ, ಫೈಟ್ ಗೀಟ್ ಎಲ್ಲ ಜೋರಾಗಿ ಮಾಡಿದೆ.
ಹ್ಮ್ ಹ್ಮ್
ಸೊ ಆದರೂ ಎಲ್ಲೋ ಒಂದು ಕಡೆ ಎಡವಿದ್ವಿ ಅನಿಸುತ್ತೆ ಅಷ್ಟೆ.
ಸರ್, ನಿಮ್ಗೆ ವಯಸ್ಸಾಗಿಲ್ಲ ಅನ್ನಿಸ್ತದೆ ನನಗೆ.
ಇಲ್ಲ, ವಯಸ್ಸಾಗೋದಿಲ್ಲ. ಆ್ಯಕ್ಷನ್ ವ್ಯವಸಾಯ ಮಾಡ್ತಾಯಿದ್ರೆ ವಯಸ್ಸಾಗಲ್ಲ.
ಹೌದಾ?
ಬೆಂಗಳೂರಲ್ಲಿ ಡೈಲಿ ಕುಡಿದು ತಿಂತಾಯಿದ್ರೆ ಎಲ್ಲ ವಯಸ್ಸಾಗ್ಬಿಡುತ್ತೆ.
ಓಕೆ, ಇಲ್ಲಿಗೆ ಬಂದ್ಮೇಲೆ ವಯಸ್ಸಾಗಿಲ್ಲ ಅಂತೀರಾ?
ಹೌದು, ಪ್ರಕೃತಿಯಲ್ಲಿದ್ದರೆ ಬೆಳಗ್ಗೆ ಎದ್ದರೆ ಆರಾಮಾಗಿ ಆಚೆಗೆ ಐದುವರೆಗೆ ಎದ್ದು ಒಂದು ರೌಂಡ್ ಹಾಕ್ತೀನಿ, ಮೆಡಿಟೇಷನ್ ಮಾಡ್ತೀನಿ, ಐದುವರೆ ಐದು ಬಾಗಿಲು ತೆಗಿತೀನಿ, ಮೆಡಿಟೇಷನ್ ಮಾಡ್ಕೊಂಡು ಕೂತ್ಕೊತೀನಿ.
ಹ್ಮ್ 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 ಓಕೆ.
ಓಕೆ, ಪ್ರಕೃತಿಯಲ್ಲಿರೋ ನಿಮಗೆ ಆರಾಮಾಗಿರುತ್ತೆ.
ವಯಸ್ಸಿನೂ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು, ಈಗ ಬೆಂಗಳೂರಲ್ಲಿದ್ದರೆ ಏನಾಗುತ್ತೆ ಗೊತ್ತಾ, ನಾ ಬೆಳಗ್ಗೆ ಎದ್ದರೆ ಏಳು ಏಳುವರೆಗೆ ಎದ್ದೇಳ್ತೀವಿ, ಕಾಫಿ ಕುಡಿ ಏಳುವರೆ ಏಳುವರೆಗೆ ಕಾಫಿ, ಎಂಟೂವರೆ ಒಂಬತ್ತು ಗಂಟೆ ಟಿಫನ್ನು, ಹನ್ನೊಂದು ಗಂಟೆಗೆ ಏನಾದರೂ ಬಜ್ಜಿ ಬೋಂಡ ಸ್ನ್ಯಾಕ್ಸು, ಒಂದು ಗಂಟೆಗೆ ಊಟ, ಮತ್ತು ಮೂರು ಗಂಟೆಗೆ ಮತ್ತೆ ಏನಾದರೂ ಪಾನಿಪುರಿ ಚಾಟ್ಸು ಅದು ಇದು ನಾಲ್ಕೂವರೆಗೆ, ಮತ್ತು ಆರೂವರೆ ಏಳು ಗಂಟೆಗೆ ಯಾರೋ ಫ್ರೆಂಡ್ ಕರೆದ ಅಂದರೆ ಅಲ್ಲೊಂದು ಕಾಫಿ ಟೀ ಕುಡಿಯೋದು, ಮತ್ತು ಏಳುವರೆ ಎಂಟು ಗಂಟೆಗೆ ಬಾರೋ ಬೀರ್ಗೋ ಹೋಗೋದು, ಕೂತ್ಕೊಳ್ಳೋದು, ಮತ್ತು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಊಟ ಮಾಡೋದು.
ಹ್ಮ್ ಹ್ಮ್ ಏಳುವರೆ, ಐದೂವರೆ ಅಲ್ಲ, ಏಳುವರೆ. ಹಾ. ಹ್ಮ್ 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 <laughs> ಹಾ. ಹ್ಮ್ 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 ಓಕೆ. ನೋಡಿ, ಆ, ವಾಸು ಸರ್ ಬೆಂಗಳೂರಲ್ಲಿ ಇದ್ದಾಗ ಇದೇ ಲೈಫ್ ಸ್ಟೈಲ್ ಅನುಸರಿಸಿದ್ರು ಅನ್ಸುತ್ತೆ.
ಹಾಂ, ಹಂಡ್ರೆಡ್ ಪರ್ಸೆಂಟು ಡೈಲಿ ಒಂದು ಫಂಕ್ಷನ್ನು, ಡೈಲಿ ಯಾರ್ದು ಅವ್ರ ಬರ್ತಡೇನೋ, ಇವ್ರ ನಾಮಕರಣ, ಅವ್ರ ಫ್ರೆಂಡ್ ಕರೆದ್ರು, ಈ ಫ್ರೆಂಡ್ ಕರೆದ್ರು ಅಂತ ಹೇಳ್ಬಿಟ್ಟ ತಕ್ಷಣ ಮನೇಲಿ ಏನಂದರೆ ಮೆಸೇಜ್ ಬಂದ ತಕ್ಷಣ ವಾಟ್ಸಪ್ಪಲ್ಲಿ ಹೆಂಗಸ್ರಿಗೆ, ಹಾಂ ಇವತ್ತು ಅಡುಗೆ ಮಾಡೋಂಗಿಲ್ಲ, ಇಲ್ಲಿ ಫಂಕ್ಷನ್ಗೆ ಒಬ್ರು ಬಂದು ಡಿಸೈಡ್ ಆಗ್ಬಿಡ್ತಾರೆ.
ಇದೆ. ಹಾ ಹಾ. ಹ್ಮ್ ಹ್ಮ್ ಹಾ. <laughs>
ಫಂಕ್ಷನ್ ಬಂದರೆ ಸಾಕು, ಹಾಂ ನಡ್ರಿ ನಡ್ರಿ ಹೋಗೋಣ ಅಂತ.
ಹ್ಮ್ ಹ್ಮ್.
ಆಯಿತು, ಯಾರನ್ನ ಒಬ್ರ ಮನೇಲಿ ನಾನು ಬರಲ್ಲ ಇಲ್ಲೇ ಇರ್ತೀವಿ ಅಂದರೆ, ಏ ಬಾ ಹೋಗೋಣ, ಮತ್ತೆ ನಿನಗೋಸ್ಕರ ಅಡುಗೆ ಮಾಡ್ಬೇಕು ನಾವು, ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರನ್ನ.
ಹೌದು ಹೌದು. ಪಾಪ ಅವ್ರಿಗೂ ಡೈಲಿ ಮಾಡಿ ಬೋರ್ ಆಗಿರುತ್ತಲ್ಲ, ಅವ್ರು ಬಂದು ಹೊರಗಡೆ ಹೋಗಿ.
ಹಂಗೆ ಹಿಂಗೇನಾಗುತ್ತೆ, ಡೈಲಿ ನಮ್ಮ ಸಿನಿಮಾದವ್ರು ಯಾರ್ದೋ ಒಂದು ಫಂಕ್ಷನ್, ಏನೋ ಒಂದು ಬರ್ತಡೇನೋ ಪಾರ್ಟಿನೋ ಅದು ಇದು ಇದ್ದೇ ಇರ್ತದೆ.
ಹ್ಮ್ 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 ಹ್ಮ್.
ಸೊ ಅಲ್ಲಿದ್ದಾಗ ಏನಾಗುತ್ತೆ, ಅಲ್ಲಿ ಹೋಗ್ತೀವಿ, ಇನ್ನೇನೋ ಒಂದು ಸಿನಿಮಾ ವ್ಯವಹಾರ ಬರುತ್ತೆ, ಯಾಕೆ ಹಿಂಗಾಗ್ಬಿಟ್ಟೆ ನೀನು, ಹಿಂಗೆ ಮಾಡ್ತಿದ್ದೆ ಪಿಕ್ಚರ್ಗಳು, ಇಷ್ಟು ಚೆನ್ನಾಗಿತ್ತು ಅದು ಚೆನ್ನಾಗಿತ್ತು ಅಂತ ನಮ್ಮನ್ನು ಅಲ್ಲಿ ನೆಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿ, ಹ್ಞೂ ಇನ್ನೊಂದು ಎರಡು ಪೆಗ್ ಜಾಸ್ತಿ ಹೊಡೆಯೋ ಥರ ಮಾಡಿ ಬರೋವಾಗ ಪೊಲೀಸ್ ಸಿಕ್ಕಾಕೊಂಡು ಒಂದು ಹತ್ತು ಸಾವಿರ ಕಟ್ಬಿಟ್ಟು ಮನೆಗೆ ಹೋಗಿ ಇವ್ನಿಗೆ ಹತ್ತು ಸಾವಿರ ಕೊಟ್ಟ ಬೆಳಗ್ಗೆ ಎದ್ದು ಮತ್ತೆ ಎರಡು ಪೆಗ್ ಹಾಕೊಂಡು ಈ ಜೀವನ ಆಗ್ಬಿಡುತ್ತೆ ಸಿಟಿಯಲ್ಲಿ ಅಷ್ಟೆ.
ಹೇಳಿ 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 ಇನ್ನು ಜಾಸ್ತಿ ಡ್ರಿಂಕ್ ಜಾಸ್ತಿ. <laughs> ಓಕೆ, ಇಲ್ಲಿಗೆ ಬಂದಾದ ನಂತರ ಸ್ವಲ್ಪ ಆರಾಮಾಗಾಯ್ತು.
ಅಂದರೆ ನಾನು ಇಲ್ಲಿ ಸಿಟಿಯಲ್ಲಿ ಈಗಲೂ ನಾನು ಸ್ವಲ್ಪ ಈ ವಾಸ್ತು ಕನ್ಸಲ್ಟೆನ್ಸಿ ಮಾಡ್ತಾಯಿದ್ದೀನಿ.
ಹ್ಮ್ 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 ಹ್ಮ್
ನನ್ನ ಮಗ ಸಿವಿಲ್ ಇಂಜಿನಿಯರು, ಬಿಲ್ಡಿಂಗ್ ಕಟ್ಸ್ತಾ ಇದ್ದಾನೆ. ಸೊ ನಾನು ಓಡಾಡ್ತೀನಿ ಈಗಲೂ, ಯಾವಾಗ ಟೈಮ್ ಸಿಕ್ಕರೆ ಒನ್ ಅವರ್ ಬ ಒನ್ ಅವರ್ ನನಗೆ ಇವತ್ತು ನಾಳೆ ಏನು ಕೆಲಸ ಇಲ್ಲ ಅಂದರೆ ಕಾರ್ ಹತ್ಕೊಂಡ ಡೈರೆಕ್ಟಾಗಿ ಬಂದ್ಬಿಟ್ಟ.
ಹ್ಮ್ ಓಕೆ.
ಇಲ್ಲಿ ಮಲ್ಲಿಗೆ ಹೋದ್ರೇ ನನಗೆ ವಾರಕ್ಕೆ ಮೂರು ದಿವಸ ಆದರೂ ಇಲ್ಲಿ ಇರಲೇಬೇಕು ನಾನು. ಟೂ ಡೇಸಲ್ಲಿ ಫೋರ್ ಡೇಸ್ ಇಲ್ಲಿ ನೆಮ್ಮದಿ ನೆಮ್ಮದಿಗ.
ಹ್ಮ್. ನೆಮ್ಮದಿ ಇಲ್ಲಿಗೆ ಬಂದ್ರೇನೆ. ಇದೇನ್ ಸರ್ ಟ್ರೈನ್ ಇಲ್ಲೇನೆ ಹೋಗ್ತಾ ಇದೆ?
ಹೌದು ಹೌದು, ಇಲ್ಲೇ ಇದು ಇದು ಹೈದರಾಬಾದು, ಬಾಂಬೆ, ಪೂನಾ, ಡೆಲ್ಲಿ ಎಲ್ಲ ಇದೆ ಟ್ರೈನ್.
ಹಂಗೆ ಡೈರೆಕ್ಟ್ ನೀವು ಇಲ್ಲಿಂದ ಹೈದರಾಬಾದ್, ಬಾಂಬೆ, ಪುಣೆ ಎಲ್ಲ ಹೋಗ್ಬೋದು.
ಇಲ್ಲ, ನಾನು ನಾನು ಇಲ್ಲಿ ಮನೆ ಕಟ್ಟಬೇಕಾದ್ರೆ ಈ ಟ್ರೈನಲ್ಲಿ ಓಡಾಡಿ ಯಾವಾಗ ಟೂ ತೌಸಂಡ್ ಮಂಜುನಾಥ ಪಿಕ್ಚರ್ ಮಾಡುವಾಗ, ಶ್ರೀ ಮಂಜುನಾಥ ಹೈದರಾಬಾದ್ಗೆ ಹೋಗುವಾಗ ಇಲ್ಲಿ ದೊಡ್ಡಬಳ್ಳಾಪುರ ಬಂದ ತಕ್ಷಣ ಇಲ್ಲಿ ಬಂದ್ಬಿಡ್ತಿದ್ದೆ ಘಾಟಿ ಸುಬ್ರಹ್ಮಣ್ಯ ನಮಸ್ಕಾರ ಹಾಕಕ್ಕೆ.
ಬೆಂಗಳೂರಿಗೆ ಬರ್ಲೇಬೇಕಂತ ಏನಿಲ್ಲ. ಹ್ಮ್ ಹ್ಮ್. ಓಕೆ.
ಟ್ರೈನಿಂದ ನಮಸ್ಕಾರ ಹಾಕೋದು, ಟ್ರೈನಲ್ಲಿ ಕಾಣಿಸ್ ಟ್ರೈನಲ್ಲಿ ಕಾಣಿಸ್ತದೆ ಅಲ್ಲಿ ದೇವರು.
ಟ್ರೈನಿಂದ. ಓಕೆ.
ಹಂಗೆ ಬರ್ತಾ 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 ಇಲ್ಲಿ ಏನು ಬ್ಯೂಟಿ ಲೊಕೇಶನ್ ಕಾಣಿಸ್ತಾ ಇತ್ತು ಅಂದರೆ ಅವಾಗ ಇನ್ನೂ ಮರಗಳು ಎಲ್ಲ ಸಖತ್ತಾಗಿತ್ತು, ಕಾಡು ಥರ ಇತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಂಗೇ ಅಲ್ಲಿ ಕೆಳಗಡೆ ಹೋದರೆ ಒಂದು ಕೆರೆ, ಮೇಲಕ್ಕೆ ಹೋಗೋಣ ಅಲ್ಲಿ ತೋರಿಸ್ತೀನಿ, ಅದ್ಭುತವಾದ ಪ್ಲೇಸು.
ಹ್ಮ್.
ಆ ವ್ಯೂವು ನಿಮ್ಗೆ ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಆ ವ್ಯೂ ನೋಡ್ಬಿಟ್ಟು ನಾನು ಲೈಫಲ್ಲಿ ಇಲ್ಲಿ ಸೆಟ್ಲ್ ಆಗಬೇಕು ಎರಡು ಸಾವಿರನೇ ಇಸ್ವಿಯಲ್ಲಿ ಡಿಸೈಡ್ ಮಾಡಿದೆ.
ಅವಾಗ ಎರಡ್ ಅಷ್ಟರಲ್ಲಿ ಮದ್ವೆ ಎಲ್ಲ ಆಗಿತ್ತು.
ಹ್ಞೂ, ಇವಾಗ ಎಲ್ಲ ಗಿತ್ತು.
ಓಕೆ.
ಎರಡು ಸಾವಿರ ಇಸ್ವಿಯಲ್ಲಿ ನಾನು ಡಿಸೈಡ್ ಮಾಡಿ ಇಲ್ಲಿಗೆ ಬರೋಕ್ಕೆ ಹತ್ತು ವರ್ಷ ಆಯಿತು. ಅಂದರೆ ಬ್ಯುಸಿ ಇದ್ದೆ ನಾನು, ಹೀರೋ ಆಗಿ ಶೂಟಿಂಗು ಅದು ಇದು ಪಿಕ್ಚರ್ಗಳು ಬೇರೆ ನಮ್ಮ ಪ್ರೊಡಕ್ಷನ್ಸ್ ಎಲ್ಲ ಫುಲ್ ಬ್ಯುಸಿ ಇದ್ದೆ. ಅವೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರೋದಕ್ಕೆ ಎರಡು ಸಾವಿರದ ಹತ್ತಕ್ಕೋ ಹನ್ನೊಂದಕ್ಕೋ ಬಂದೆ.
ಓಕೆ.
ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಅಲ್ಲಿ ಒಂದು ಮನೆ ಇದೆ, ಫಸ್ಟ್ ಅಲ್ಲಿ ಮನೆ ಕಟ್ಟಿದ್ವಿ ನಾವು ಬೆಟ್ಟದ ಮೇಲೆ ಫುಲ್ಲು ಟಾಪಲ್ಲಿ.
ಹ್ಮ್. ಬೆಟ್ಟದ ಮೇಲ? ಏನ್ ಸರ್ ಅಲ್ಲಿ ಜಮೀನ್ ತಗೊಂಡಿದ್ರಾ?
ವಾಸ್ತುಗೆ ಹೌದು, ಜಮೀನು ತಗೊಂಡು ಮನೆ ಕಟ್ಟಿದೆ, ದೊಡ್ಡ ಮನೆ. ನಮ್ಮ ತಾಯಿ ಇದ್ರು ಅವಾಗ, ಜಯಶ್ರೀದೇವಿ ನಮ್ಮ ಅಮ್ಮ.
ಓ ಓಕೆ.
ಅಲ್ಲಿ ಮನೆ ಕಟ್ಟಿದ್ವಿ ವಾಸ್ತುಗೆ ಅಂತ, ತುಂಬ ದೊಡ್ಡ ಮನೆ.
ಹ್ಮ್ ಹ್ಮ್ ಹ್ಮ್
ಸೊ ಟ್ವೆಂಟಿ ನೈನ್ಟೀನಲ್ಲಿ ಅವ್ರು ತೀರ್ಕೊಂಡ್ರು.
ಹ್ಮ್
ಸೊ ಅವ್ರು ತೀರ್ಕೊಂಡ ತಕ್ಷಣ ನನಗೆ ಆ ಮನೆಯಲ್ಲಿ ದೊಡ್ಡ ಮನೆ ಇರೋಕ್ಕಾಗಲಿಲ್ಲ ಒಬ್ಬನೇ.
ಎಷ್ಟು ಎಕರೆ ಜಮೀನ್ ತಗೊಂಡ್ರಿ ಸರ್ ಇಲ್ಲಿ?
ಅಲ್ಲಿ ಒಂದು ಎಕರೆ ಒಂದೂವರೆ ಎಕರೆ ಇತ್ತು ಬೆಟ್ಟದ ಮೇಲೆ, ಫುಲ್ ಹೈಟಲ್ಲಿ ಮನೆ ಮೇಲೆ.
ಮನೆಗೋಸ್ಕರನೇ?
ಸೊ ಬೆಳಗ್ಗೆ ಎದ್ದು ನಾನು ರಾತ್ರಿ ಮಲಗಿರೋ ಸಾಕು ವಾಸು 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 ಅಂತ ಕರಿತಾ ಇರೋರು ಅವರು.
ಹ್ಮ್
ಆ ಮಲಗಿದ್ದಾಗ ನೆನಪದು. ಡೈಲಿ ಕರೆದು ಕರೆದು ಅಭ್ಯಾಸ ಬಿಟ್ಟು ಏ ವಾಸು ಅನ್ನೋರು, ಬರೀ ವಾಸು ಅಂತಿಲ್ಲ, ಏ ಅನ್ನೋರು, ಏ ವಾಸು ಅನ್ನೋರು.
ಹ್ಮ್
ಅದು ನನಗೆ ರಾತ್ರಿ ಆಗಲೂ ಕಾಣ್ತಾ ಇತ್ತಲ್ಲಿ. ಸೊ ಆ ಮನೆ ಇರಲಿಕ್ಕಾಗಲಿಲ್ಲ, ದೊಡ್ಡ ಮನೆ, ಅರಮನೆ ಥರ ಇದೆ.
ಹ್ಮ್ ಇವಾಗ್ಲೂ ನೋಡ್ಬೋದು ನಾವು.
ಯಾವುದು ಇಲ್ಲ, ಬಟ್ ಬಿ ಇಲ್ಲ ಬೀಗ ಹಾಕ್ಬಿಟ್ಟಿದ್ದೀವಿ, ಅದು ಬೇರೆ ಸೇಲ್ ಸೇಲ್ ಮಾಡಿಬಿಟ್ಟಿದ್ವಿ.
ಫುಲ್ ಡೆಮಾಲಿಷ್ ಆಯ್ತಾ?
ಅಲ್ಲಿಂದ ಅರಮನೆಯಿಂದ ಬಂದು ಗುಡಿಸ್ಲಿಕ್ಕೆ ಬಂದ್ಬಿಟ್ಟು.
ಯಾಕೆಂದ್ರೆ ವಾಸ್ತು ಸರಿ ಇಲ್ಲ ಅಂತಲ್ಲ, ಅಥವಾ ಅಮ್ಮನ ನೆನಪು ಕಾಡ್ತಾ ಇತ್ತಂತಲ್ಲ?
ಅಲ್ಲ, ಅದು ಏನು ಸಮ್ ಅಮ್ಮನ ನೆನಪು ಕಾಡ್ತಾ ಇತ್ತು.
ಹ್ಮ್
ಮತ್ತು ಅಮ್ಮನಿಗೆ ಒಬ್ಬರು ಮಗಳಿದ್ದಾರೆ. ಸೊ ಅವ್ರಿಗೆ ಬಿಟ್ಬಿಟ್ಟು ನಾವು ಇಲ್ಲ ಅವೆಲ್ಲ ಶಾಶ್ವತ ಅಲ್ಲ ಏನು ಜೀವನದಲ್ಲಿ ಅನ್ನೋದು ನನಗೆ ಅಮ್ಮ ತೀರ್ಕೊಂಡ್ಮೇಲೆ ಗೊತ್ತಾಯಿತು. ಏನೂ ಇಲ್ಲಿಲ್ಲ, ನಾವು ಏನು ಮಾಡಿದ್ರು ನೀನು ಎಷ್ಟೇ ಹತ್ತಿದ್ರು ಒಂಬತ್ತಕ್ಕೆ ಹತ್ತೋದು, ಅದ್ರ ಮೇಲೆ ಮತ್ತೆ ಜೀರೋಗೆ ಬರಲೇಬೇಕು.
ಹ್ಮ್ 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 ಹೌದು.
ಒಂಬತ್ತಕ್ಕೆ ಹೋದ್ಮೇಲೆ ತಿರುಗಿ ನೋಡಿದ್ರೆ ಮತ್ತೆ ಜೀರೋದಲ್ಲಿ ಇರ್ತೀವಿ, ಗೊತ್ತಿಲ್ಲದೆ ತಳ್ಳಿಬಿಟ್ಟಿರ್ತಾರೆ ಕೆಳಗೆ. ಅರ್ಥ ಆಯ್ತಾ? ಪ್ರಕೃತಿನೇ ತಳ್ಳುತ್ತೆ. ಸೊ ಅದಕ್ಕೆ ಬೇಡ, ಇಲ್ಲೇ ಇರೋಣ, ಇದೇ ಶಾಶ್ವತ.
ಬೆಟ್ಟದ ಮೇಲಿಂದ ಇವಾಗ ಬೆಟ್ಟದ ಕೆಳಗಡೆ ಬಂದ್ರಿ.
ಕೆಳಗಡೆ ಬಂದಿದ್ದೀನಿ.
ನಿಮ್ಮನೆ ಮನೆಯಿಂದ ಡೈರೆಕ್ಟ್ ಆಗಿ ಬೆಟ್ಟ ಕಾಣಿಸುತ್ತಲ್ಲ ಸರ್?
ಹೌದು ಹೌದು, ತುಂಬ ಸಲ ಹಾಕಿ ಹತ್ತಿದ್ದೀನಿ.
ಎಷ್ಟು ಸಲ ಹತ್ತಿ ಇಳ್ದಿದ್ದೀರಾ ಈ ಬೆಟ್ಟಕ್ಕೆ? ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರಲ್ವಾ ಮಕ್ಳಿದುರ್ಗ?
ಹ್ಞೂ ಹೌದು, ಮಾಕ್ಲಿದುರ್ಗ ಟ್ರೆಕ್ಕಿಂಗು ಫೇಮಸ್ಸು. ಬ ಶನಿವಾರ ಭಾನುವಾರ ಬಂದರೆ ನೂರೈವತ್ತು ಇನ್ನೂರು ವೆಹಿಕಲ್ಸ್ ಬರುತ್ತೆ.
ಓ, ಹಾಗಾದ್ರೆ ನಿಮ್ಮನೆ ಮುಂದೆನೆ
ಎಲ್ಲ ಹಿಂಗೆ ಹೋಗೋದು. ಬರೋರೆಲ್ಲ ರೆಸಾರ್ಟ ರೆಸಾರ್ಟ್ ಅಂತ ಕೇಳ್ತಾರೆ ನಮಗೆ.
ಒಂದ್ ರೆಸಾರ್ಟ್ ಮಾಡ್ಬಿಡಿ ಸರ್.
ಅಯ್ಯೋ ಬಾಮ್ಮ, ನೆಮ್ಮದಿ ಆಗಿದ್ದೀವಿ, ಯಾಕೆ ರೆಸಾರ್ಟ್ ಬೇಕು?
ಯಾಕೆ ಸರ್?
ಬೇಡ ಬಾ, ಏನಕ್ಕೆ
ಆ ಆಮೇಲೆ ವಾಸು ಸರ್ ರೆಸಾರ್ಟ್ ಅಂತ ನಾವು ಆ ಕಡೆ ಈ ಕಡೆ ಎಲ್ಲಾರು ಬಂದಿನ ಒಂದ್ರೆ ಉಳ್ಕೊಬೋದಲ್ಲ ಸರ್?
ಬೇಡ, ಇಲ್ಲೆಲ್ಲ ಮಾಡ್ತೀನಿ ಫ್ರೆಂಡ್ಸ್ಗೋಸ್ಕರ ಹೋಮ್ ಸ್ಟೇ ಅಂತ.
ಹೋಮ್ ಸ್ಟೇ
ಸುಮ್ಮನೆ ಒಂದು ಫ್ರೆಂಡ್ಲಿ ಸ್ಯಾಟರ್ಡೆ ಸಂಡೇ ಹ್ಞೂ ಸ್ಟೇ ಆಗಿಬಿಟ್ಟು ಒಂದು ಒಳ್ಳೆ ನಾಟಿ ಊಟ, ಒಲೆ ಒಲೆ ಊಟ, ಹೆಲ್ತಿ ಫುಡ್ಡು, ಆರ್ಗಾನಿಕ್ ಫುಡ್ ತಿನ್ಕೊಂಡು ಹೋಗೋ ಥರ ಮಾಡೋಣ.
ಸ್ಟೇ ಆಗೋದಕ್ಕೆ. ಹಾ. ಹ್ಮ್
ಸೊ ಕಮರ್ಷಿಯಲ್ ಆಗಿ ನನಗೆ ಇಷ್ಟ ಇಲ್ಲ ದುಡ್ಡು ಮಾಡೋಕ್ಕೆ.
ಓಕೆ. ಓ, ಫ್ರೆಂಡ್ಗೋಸ್ಕರ.
ಸುಮ್ಮನೆ ಹಿಂಗೆ ಒಂದು ಸಿಂಪಲ್ಲಾಗಿ ಖುಷಿಯಾಗಿ ಹೋಗೋವಾಗ ಏನಾದ್ರು ಅವ್ರು ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಹೋಗ್ಬೋದು, ಹಂಗೆ ಆ ಥರ ಮಾಡೋದು.
<laughs> ಓಕೆ, ಇಲ್ಲಿ ಟೋಟಲ್ ಎಷ್ಟು ಎಕರೆ ಇದೆ ಸರ್?
ನೆಕ್ಸ್ಟ್ ಮಾಡ್ತೀನಿ, ಪ್ಲ್ಯಾನ್ ಮಾಡ್ತೀನಿ. ಅಮ್ಮ ಇಲ್ಲಿ ಅಲ್ಲೊಂದು ಇಲ್ಲಿ ಮೂರು ಎಕರೆ ಇದೆ ಅಲ್ಲಿ ಆ ಕಡೆ.
ಆ ಕಡೆ ರೋಡಿಂದ ಆ ಕಡೆನಾ?
ಓ ಇದು ಇಲ್ಲಿಂದ ಅಲ್ಲಿವರೆಗೂ ಕೆಳಗಡೆ ಇದೆಯಲ್ಲ, ಇದೊಂದು ಅರ್ಧ ಎಕರೆ ಮನೆಗೋಸ್ಕರ ಸಪ್ರೇಟಾಗಿ ಮನೆಗೆ ಬೇಕಾಗಿರೋದೆಲ್ಲ ಬೆಳ್ಕೊತೀವಿ. ಇನ್ನು ನಾಳೆ ನಾಳೆದ್ದು ಹಾಕ್ಬೇಕು ಎಲ್ಲ.
ಓ, ಮಲ್ಲಿಗೆ ಹೂವಿನ ಗಿಡ ಎಲ್ಲ ಇದೆ, ಹತ್ತಿ ಎಲ್ಲ ಹಾಕಿದ್ದೀರಾ?
ಎಲ್ಲ ಇದೆಮ್ಮ,
ಓಕೆ, ಅಂದ್ರೆ ಮನೇಲಿ ತರಕಾರಿ ನೀವೇನು ಕೊಂಡ್ಕೊಳ್ಳಲ್ಲ?
ಎಲ್ಲ ಎಲ್ಲ ಬೆಳ್ಕೊತೀವಲ್ಲ.
ಓ, ಇಲ್ಲಿ ತರಕಾರಿ ಬೆಳೆಲಿಕ್ಕೇನೆ ಬಿಟ್ಟಿರೋದ ಜಾಗ?
ಹಾಂ, ಮನೆಗೋಸ್ಕರ ಈಗ ನಾಳೆ ಇದು ಕಳೆ ಬೀಜ ಹಾಕ್ತೀವಿ, ತೊಗರಿ ಹಾಕ್ತೀವಿ, ಎಲ್ಲ ಇದರಲ್ಲೇ.
ಓಕೆ, ಎಲ್ಲ ಪ್ರತಿಯೊಂದನ್ನು.
ಈ ಐದು ಕುಂಟೆಯಲ್ಲೇ ನಮ್ಮ ವರ್ಷಕ್ಕೆ ಮನೆಗೆ ಬೇಕಾದಷ್ಟು ಬೆಳ್ಕೊತೀವಿ.
ಓ, ಹಾಗಾದ್ರೆ ವಾಸು ಸರ್ ಏನು ಕೊಂಡ್ಕೊಳ್ಳಲ್ಲ ಅಂದಂಗಾಯ್ತು.
ಇಲ್ಲ, ಈಗ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಒನ್ನಿಂದ ಐದು ವರ್ಷದಿಂದ ಇಷ್ಟರಲ್ಲೇ ಬೆಳ್ಕೊತೀವಿ.
ಎಷ್ಟು ವರ್ಷದಿಂದ ಕೊಂಡ್ಕೊಳ್ಳಲ್ಲ ಸರ್ ನೀವು? ಟ್ವೆಂಟಿ ಒಂದ್ ಐದು ವರ್ಷದಿಂದ.
ಫುಲ್ ತೊಗರಿ, ಅವರೆ, ಅಲಸಂದೆ, ಹುಳ್ಳಿಕಾಳು, ಕಳೆ ಬೀಜ ಇಷ್ಟರಲ್ಲೇ ಬರುತ್ತೆ ಎಲ್ಲ.
ಓ, ಇಷ್ಟರಲ್ಲಿ ಎಲ್ಲ ಬರುತ್ತಾ? ಸಾಕಾಗುತ್ತಾ?
ಎಲ್ಲ ಐದು ಬೆಳೆನೂ ಒಂದರಲ್ಲೇ ಮಾಡ್ತೀನಿ, ಮಿಶ್ರ ಬೆಳೆ.
ಓ, ಮಿಶ್ರ ಬೆಳೆ. ಓಕೆ.
ಏನಾಗಿದೆ ಗೊತ್ತಾ, ಫಸ್ಟ್ ಕಳೆಕಾಯಿ ಆಗುತ್ತಾ, ಕಳೆಕಾಯಿ ಕಿತ್ತ ಮೇಲೆ ಇದಾಕ್ತೀವಿ, ಯಾವುದು ತೊಗರಿ, ಇದು ಹುಳ್ಳಿಕಾಳು ಹಾಕ್ತೀವಿ. ಉಳ್ಳಿ ಹಾಂ ಹುಳ್ಳಿ ಬರೋದು ಬಂದು ನಿಮಗೆ ಮಂಜಿಗೆ ಬರೋದು, ಅಕ್ಟೋಬರ್ ನವಂಬರ್ ಡಿಸೆಂಬರ್ ಹುಳ್ಳಿ ಅದು ಮಂಜಿಗೆ ಬರುತ್ತೆ.
ಒಂದ್ ನಾಲ್ಕು ತಿಂಗಳು ಬೆಳೆನಾ ಕಡಲೆಕಾಳು?
ಸೊ ಇದು ಸ ಲೈನ್ ಲೈನು ತೊಗರಿ ಹಾಕ್ತೀವಿ, ಅಲ್ಲೊಂದು ಲೈನ್ ಅಲ್ಲೊಂದು ಲೈನು ತೊಗರಿ ಮೇಲೆ ಬರುತ್ತೆ, ಭೂಮಿ ಒಳಗಡೆ ಇದು ಬರುತ್ತೆ ಯಾವುದು ಕಳೆ ಬೀಜ.
ಹ್ಮ್, ಮದ್ ಮದ್. ಓಕೆ.
ಹಂಗೆ ಮೇಲೆ ಎರಡೇ ಈ ಥರ ಬ್ಯಾಲೆನ್ಸಿಂಗ್.
ಅಂದ್ರೆ ನೀವೇನು ರೈತರ ಮಗನಾ?
ಹೌದು, ಪಕ್ಕ ರೈತರು.
ಇಷ್ಟೊಂದು ಕೃಷಿ ಬಗ್ಗೆ ಎಲ್ಲ ಗೊತ್ತಿದೆಯಲ್ಲ, ಅದಕ್ಕೆ ಕೇಳಿ.
ನಮಗೆ ವ್ಯವಸಾಯ ಸಿನಿಮಾ ಬಿಟ್ಟರೆ ಏನೂ ಗೊತ್ತಿಲ್ಲ.
ಓಕೆ. ಹಾ ಹಾ.
ಈ ಮಧ್ಯದಲ್ಲಿ ವಾಸ್ತು ಕಲ್ತ್ವಿ ಅಂದರೆ ಎದ್ದು ಬಿದ್ದು ಎದ್ದು ಬಿದ್ದು ಕೋಟಿ ಕಳ್ಕೊಂಡು ಕೋಟಿಗಳಾಕಿ ಯಾಕೆ ನಾನು ಹೀರೋ ಆಗಲಿಲ್ಲ, ರಾತ್ರಿ ಆಗಲು ಕುಡಿದು ಕುಡಿದು ಯೋಚನೆ ಮಾಡಿ ಮಾಡಿ ಏನಕ್ಕೆ ಆಗಲಿಲ್ಲ ನಾನು, ಸುಮ್ಮನೆ ನನ್ನ ಜೊತೆಯವರೆಲ್ಲ ಹಿಂಗೆ ಹೋಗ್ಬಿಟ್ರಲ್ಲ, ನಾನು ಯಾಕೆ ಇಲ್ಲೇ ಇದ್ಬಿಟ್ನಲ್ಲ ಅಂತ.
ಹ್ಮ್. ಕುಡಿಯೋದು. ಸೂಪರ್ ಹಿಟ್ ಸಾಂಗ್ ಬೇರೆ.
ಹಾಂ, ಕುಡಿದು ಕುಡಿದು ಬೇಜಾರಾಗ್ಬಿಟ್ಟು ಒಂದು ದಿವಸ ಯೋಚನೆ ಮಾಡಿದೆ ಏನು ಇದು ಅಂತ.
ಎಷ್ಟು ಕುಡ್ದಿರ್ಬೋದು ಹಂಗಾರೆ ನೀವು ಯೋಚನೆಗೆ? ಎಷ್ಟು ಲಕ್ಷ ಖರ್ಚಾಗಿದೆ ಕುಡಿಯೋದ್ರಲ್ಲೇ?
ಅವೆಲ್ಲ ಲೆಕ್ಕಕ್ಕೆ ಹೋಗ್ಬೇಡ. ಬಟ್ ನಾನು ಅಷ್ಟೊಂದು ಇದಲ್ಲ, ಬಟ್ ಒಂದೊಂದು ಬೇಜಾರಾದಾಗ ಯಾರಾದರೂ ನೆನಪಿಸಿದಾಗ ಸುಮ್ಮನೆ ನನಗೆ ವಾಟ್ಸಪ್ ಮಾಡ್ತಾರೆ ಸಾಂಗ್ ಎಲ್ಲ, ಅವಾಗ ಬೇಜಾರಾಗ್ಬಿಡುತ್ತೆ, ಏನಪ್ಪ ಇದು
ಅಯ್ಯೋ, ಅಯ್ಯ ನೋಡಿದ್ರ ವಾಸು ಸರ್ಗೆ ಯಾರನ್ ದೇವರು ವರವನ್ನು ಕೊಟ್ರೆ ಸಾಂಗ್ ಇಂತ ವಾಟ್ಸಪ್ ಮಾಡ್ಲೇಬೇಡಿ.
ಹಾಕ್ಬಿಟ್ಟು ಬೇಜಾರು ಮಾಡ್ತಾರೆ. ಅವಾಗ ಯಾಕೆ ನಾನು ಹಿಂಗಾದೆ ಅಂತ ಯೋಚನೆ ಮಾಡಿ ರಿಸರ್ಚ್ ಮಾಡಿದಾಗ ನಮ್ಮದೊಂದು ವಾಸ್ತು, ಚಿಕ್ಕ ಮನೆಯಲ್ಲಿದ್ದಾಗ ನಾನು ಹಿಂಗೆ ಎದ್ದೇಳಿದೆ ಮೇಲಕ್ಕೆ, ಫ್ರೆಂಡ್ಸ್ ಪಿಕ್ಚರ್ ಮಾಡಿ, ಚಿಕ್ಕ ಮನೆ ಒಂದು ರೂಮು ಅಲ್ಲೂ ಅಡುಗೆ ಮನೆ ಇದ್ದಿದ್ದು.
ನೋಡು.
ಅಲ್ಲಿಂದ ಹೀರೋ ಆಗ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಮನೆಗೆ ಹೋದೆ. ಅಲ್ಲಿಂದ ಬಿತ್ತು ನೋಡಿ ಡೌನ್ ಫಾಲ್ ಸ್ಟಾರ್ಟ್ ಆಯಿತು.
ಓಕೆ.
ಆಮೇಲೆ ಹೇ ಬೇಡ ಮನೆ ಸ್ವಂತ ಮನೆ ಕಟ್ಟೋಣ, ಓನರ್ ಕಾಟ ಅದು ಕಾಟ ಬೇಡ ಅಂತೇಳ್ಬಿಟ್ಟು ಸ್ವಂತ ಮನೆ ಕಟ್ಟಿದೆ. ಅದು ಏನೋ ಮಿಸ್ಟೇಕ್ ಆಯಿತು. ಅಲ್ಲಿಂದ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.